ನಮಸ್ಕಾರ ಎಲ್ಲರಿಗೂ. ಈ ಜ್ಯೇಷ್ಠ ಲಕ್ಷ್ಮಿ ಯಾರು, ಆಮೇಲೆ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಎಲ್ಲ ದಾರಿದ್ರ್ಯಗಳು ನಾಶವಾಗುತ್ತಾ, ಎಂಥವ್ರ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಇರ್ತಾಳೆ ಅಂತ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಯೇಷ್ಠ ಲಕ್ಷ್ಮಿ ಕತೆ ಬಗ್ಗೆನೂ ತಿಳಿಸಿದ್ದೀನಿ. ಫುಲ್ ಡೀಟೈಲ್ ಫುಲ್ ವಿಡಿಯೋ ನೋಡಿ, ತುಂಬ ಡೀಟೈಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಯಾರ ಮನೆಗಳಲ್ಲಿ ಹೆಣ್ಮಕ್ಳನ್ನ ಅತೀ ಅಮಾನುಷವಾಗಿ ನೋಡ್ತಾರೋ, ಅವರಿಗೆ ಅವಮಾನ ಮಾಡ್ತಾರೋ, ಜೊತೆಗೆ ಹೆಣ್ಮಕ್ಳು ಎಲ್ಲಿ ನೊಂದು ಕಣ್ಣೀರು ಹಾಕ್ತಾರೋ ಆ ಮನೆಗಳಲ್ಲಿ ಜ್ಯೇಷ್ಠಲಕ್ಷ್ಮಿ ತಾಂಡವಾಡ್ತಾಳೆ. ಬೆಳಗ್ಗೆ ಲೇಟಾಗಿ ಏಳೋದು, ಮನೆ ಮುಂದೆ ರಂಗೋಲಿ ಹಾಕದೇ ಇರೋದು, ಮತ್ತು ದೇವರಿಗೆ ದೀಪ ಹಚ್ಚದೆ ಹಾಗೆ ಬಿಟ್ಬಿಡೋದು, ಇನ್ನು ಎಂಜಲು ಪಾತ್ರೆಗಳಾಗಲಿ ಅಡುಗೆ ಮಾಡಿದ ಪಾತ್ರೆಗಳಾಗಲಿ ಎಲ್ಲ ಸಿಂಕಲ್ಲಾಗಿ ಬಿಟ್ಬಿಡೋದು, ಅಥವಾ ಯಾವುದೋ ಒಂದು ಬೇಷನ್ಗೆ ಹಾಕಿ ಬಿಟ್ಬಿಡೋದು, ಅದನ್ನ ನಾಳೆ ಟೈಮ್ ಇದೆ ತೊಳೆದ್ರಾಯ್ತು ಬಿಡು ಅಂತ ಹಾಗೆ ಸುಮ್ಮನಿದ್ಬಿಡೋದು. ಇನ್ನು ಸ್ನಾನ ಮಾಡದೆ ಹಾಗೆ ಇರೋಂಥದ್ದು, ಹಣೆ ಮೇಲೆ ಸುನ್ ಸಿಂಧೂರ ಇಡೋದಿರೋಂಥದ್ದು, ಆಮೇಲೆ ಅಸೂಯೆ ಪಡೋದು, ಅಂದರೆ ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ ಪಡೋದು. ಎದ್ದ ತಕ್ಷಣ ನೀವು ಎದ್ದಿರೋ ಬೆಡ್ಶೀಟ್ ಆಗಲಿ ಅಥವಾ ಹಾಸಿಗೆ ಆಗಲಿ ಮಡಚದೆ ಹಾಗೆ ಬಿಟ್ಬಿಡೋದು, ಆಮೇಲೆ ಮಡ್ಚ್ ಮಡ್ಚ್ಕೊಳ್ಳೋಣ ಅಂತ. ಇನ್ನು ದೇವ್ರಿಗೆ ಇಟ್ಟ ಹೂವು, ನೈವೇದ್ಯ ಅವುಗಳನ್ನ ಹಾಗೇ ಬಿಟ್ಟಿರ್ತಾರೆ ಕೆಲವರು, ಅಥವಾ ನೆನ್ನೆ ಹಾಕಿದ ಹೂವಲ್ಲೇ ಅಥವಾ ದೀಪದಲ್ಲಿರೋಂಥ ಬತ್ತಿನೇ ಅದನ್ನೇ ಹಚ್ಚಿ ಪೂಜೆ ಮಾಡ್ತಾ ಇರ್ತದೆ. ಈ ಥರ ಎಲ್ಲ ಮಾಡಬಾರ್ದು. ಆ ಊದಿನ ಕಡ್ಡಿದು ಗಂಧದ ಕಡ್ಡಿ ಏನಿರುತ್ತೆ ಅದ್ರದ್ದು ಧೂಳೆಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ನೀವು ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ಏಕೆಂದರೆ ದೇವ್ರ ಮನೆಯೊಳಗೆ ರಂಗೋಲಿ ಹಾಕಿರ್ತೀವಿ, ಅದನ್ನೆಲ್ಲ ನಾವು ಮಾರನೇ ದಿನ ಕ್ಲೀನ್ ಮಾಡಿಬಿಡ್ಬೇಕು. ಅಥವಾ ಶಿವನಾಮ ಜಪಿಸದೇ ಇರೋದು, ಅಂಥ ಮನೆಗಳಲ್ಲಿ ಜ್ಯೇಷ್ಠಲಕ್ಷ್ಮಿ ನೆಲೆಸಿರ್ತಾಳೆ. ಜ್ಯೇಷ್ಠಲಕ್ಷ್ಮಿನ ಅಲಕ್ಷ್ಮಿ ಅಂತಲೂ ಕರಿತೀವಿ. ದುರುದ್ದೇಶಪೂರಿತ ವ್ಯಕ್ತಿಗಳನ್ನ ನಡುವೆ ಈ ಅಲಕ್ಷ್ಮಿಯು ವಾಸ ಮಾಡ್ತಾಳೆ. ಅವಳು ಬಡತನ, ಅಶುಭ ಮತ್ತು ದುಃಖವನ್ನು ಸಂಕೇ ಸಂಕೇತಿಸ್ತಾಳೆ. ಲಕ್ ಅಲಕ್ಷ್ಮಿಗೆ ಹುಳಿ ಮತ್ತು ಖಾರ ಇವೆರಡು ತುಂಬ ಇಷ್ಟ. ಕಲಹ, ದಾರಿದ್ರ್ಯ ಇವುಗಳನ್ನು ಇಷ್ಟಪಡ್ತಾಳೆ. ಇನ್ನು ಅಲಕ್ಷ್ಮಿಯ ಕತೆಗಳನ್ನ ಹೇ ನೋಡೋದಾದರೆ, ಪದ್ಮ ಪುರಾಣದ ಪ್ರಕಾರ ಸಮುದ್ರ ಮಂಥನದಲ್ಲಿ ಒಂದು ಒಳ್ಳೆಯದು ಇನ್ನೊಂದು ಕೆಟ್ಟದ್ದು ಎರಡೂ ಶಕ್ತಿಗಳು ಸೃಷ್ಟಿಯಾಗುತ್ತೆ. ಅಲಕ್ಷ್ಮಿ ನಕಾರಾತ್ಮಕ ಅಂಶಗಳನ್ನ ಪ್ರತಿನಿಧಿಸಿದ್ರೆ ಲಕ್ಷ್ಮಿ ಸಕಾರಾತ್ಮಕ ಇಂಥ ವಸ್ತುಗಳನ್ನ ಪ್ರತಿನಿಧಿಸ್ತಾಳೆ. ಮೊದಲು ಅಲಕ್ಷ್ಮಿ ಬರ್ತಾಳೆ, ನಂತರ ವಿಷ ಬರುತ್ತೆ. ಇದನ್ನ ಶಿವ ಕುಡಿತಾನೆ. ಇದರ ಕತೆ ನಿಮಗೆ ಗೊತ್ತೇ ಇರುತ್ತೆ ಅನ್ಕೋತೀನಿ. ನಂತರ ಲಕ್ಷ್ಮಿ ಜನಿಸ್ತಾಳೆ. ಲಕ್ಷ್ಮಿ ಬಂದ ನಂತರ ಅಮೃತ, ಶಂಖ ಮುಂತಾದ ಸಕಾರಾತ್ಮಕ ಅಂಶಗಳೆಲ್ಲ ಬರುತ್ತೆ.
ಅಲಕ್ಷ್ಮಿ ಮೊದಲು ಜನಿಸಿದ್ರಿಂದ ಅವಳಿಗೆ ಜ್ಯೇಷ್ಠಲಕ್ಷ್ಮಿ ಅಂತ ಕರಿತೀವಿ. ಮತ್ತು ಲಕ್ಷ್ಮೀ ದೇವ್ರನ್ನ ಭಗವಾನ್ ಶ್ರೀ ಮಹಾವಿಷ್ಣು ಮದುವೆ ಆಗಬೇಕು ಅಂತ ಅಂದ್ಕೊಂಡಾಗ ಮೊದಲು ಜ್ಯೇಷ್ಠಲಕ್ಷ್ಮಿಗೆ ಮದುವೆ ಆಗಬೇಕಾಗುತ್ತೆ. ಆದ್ದರಿಂದ ಉದ್ದಾಲಕ ಅಂತ ಹೇಳೋ ಋಷಿಮುನಿಗಳ ಜೊತೆ ಅಲಕ್ಷ್ಮಿನ ಮದುವೆ ಮಾಡ್ತಾರೆ. ಮದುವೆ ನಂತರ ಋಷಿಮುನಿಗಳು ಅವರ ಆಶ್ರಮಕ್ಕೆ ಅಲಕ್ಷ್ಮಿ ಜೊತೆ ಹೋಗ್ತಾರೆ. ಅಲ್ಲಿ ಪವಿತ್ರ ಮಂತ್ರಘೋಷಗಳು, ಆಮೇಲೆ ಸ್ತೋತ್ರಗಳು ಇವುಗಳನ್ನೆಲ್ಲ ಮಾಡ್ತಾ ಇರ್ತಾರೆ, ಹೋಮ ಹವನಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿ ಈ ಅಲಕ್ಷ್ಮಿಗೆ ಇರೋಕ್ಕೆ ಸಾಧ್ಯ ಆಗಲಿಲ್ಲ, ಅವಳು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇದನ್ನ ನೋಡಿದ ಉದ್ದಾಲಕ ಮಹಾಮುನಿಗಳೇನು ಮಾಡ್ತಾರೆ, ಅಲಕ್ಷ್ಮಿ ಹತ್ರ ಹೋಗಿ ಕೇಳ್ತಾರೆ, ಯಾಕೆ ಇಲ್ಲಿಂದ ಓಡೋದೆ ನೀನು ಅಂತ. ಆಗ ಅಲಕ್ಷ್ಮಿ ಹೇಳ್ತಾಳೆ, ನನಗೆ ಇಂಥ ಮಂತ್ರಗಳು ಅಥವಾ ಸ್ತೋತ್ರಗಳು ಪಟ್ ಎಲ್ಲಿ ಪಠಣೆ ಮಾಡ್ತಾರೆ, ಧರ್ಮ ಎಲ್ಲಿ ನೆಲೆಸಿರುತ್ತೋ ಅಂಥ ಜಾಗದಲ್ಲಿ ನಾನು ಇರಲು ಸಾಧ್ಯ ಇಲ್ಲ ಅಂತ ಅಲಕ್ಷ್ಮಿ ಹೇಳ್ತಾರೆ. ಬದಲಾಗಿ ಜೂಜಾಟ, ಮೋಸ, ವಂಚನೆ, ದೇವರ ನಾಮಸ್ಮರಣೆ ಇಲ್ಲದೇ ಇರೋಂಥ ಮನೆಗಳಲ್ಲಿ ಅಥವಾ ವ್ಯಕ್ತಿಗಳಲ್ಲಿ, ದುರಭ್ಯಾಸ ಇರೋಂಥ ವ್ಯಕ್ತಿಗಳಲ್ಲಿ ನಾನು ಆರಾಮಾಗಿ ನೆಲೆಸಿರ್ತೀನಿ. ನಾನು ಇಂಥ ಜಾಗಗಳನ್ನೇ ಇಷ್ಟಪಡ್ತೀನಿ, ನಾನು ಅಲ್ಲಿ ನೆಲೆಸೋಕ್ಕೆ ಯಾವ ಥರದೇ ಯೋಚನೆ ಮಾಡಲ್ಲ ಅಂತ ಅಲಕ್ಷ್ಮಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿದ ಉದ್ದಾಲಕ ಮಹಾಮುನಿಗಳೇನು ಮಾಡ್ತಾರೆ, ಈಕೆನ ಕರ್ಕೊಂಡು ಕಾಡೊಳಗೆ ಹೊರಟೋಗ್ತಾರೆ. ಕಾಡೊಳಗೆ ಹೋಗಿ ಅಲ್ಲಿ ಏನು ಮಾಡ್ತಾರೆ, ಒಂದು ಅಶ್ವತ್ಥ ಮರದ ಕೆಳಗೆ ಅಲಕ್ಷ್ಮಿನ ಕೂರಿಸ್ಬಿಟ್ಟು ಹೋಗ್ತಾರೆ, ಇಲ್ಲೇ ಇರು ಬರ್ತೀನಿ ಅಂತ ಹೇಳ್ಕೊಂಡು. ಆದರೆ ಎಷ್ಟೊತ್ತಾದರೂ ಮಹಾಮುನಿಗಳು ಬರಲೇ ಇಲ್ಲ. ಇದನ್ನೆಲ್ಲ ಗಮನಿಸಿದ ಅಲಕ್ಷ್ಮಿ ಏನು ಮಾಡ್ತಾಳೆ, ತುಂಬ ಜೋರಾಗಿ ಕರ್ಕಶವಾಗಿ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕೂಗು ವೈಕುಂಠದಲ್ಲಿರೋಂಥ ಮಹಾವಿಷ್ಣು ಕಿವಿಗೆ ಕೇಳಿಸುತ್ತೆ. ಆಗ ಮಹಾವಿಷ್ಣು ಏನು ಮಾಡ್ತಾರೆ, ಅಲಕ್ಷ್ಮಿನ ವೈಕುಂಠಕ್ಕೆ ಕರ್ಕೊಬರಕ್ಕೆ ಹೇಳ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲಕ್ಷ್ಮಿ ಇದಕ್ಕೆ ಒಪ್ಪಲ್ಲ. ವಿಷ್ಣು ಹೇಳ್ತಾರೆ, ಸರಿ ಆಯಿತು, ಎಲ್ಲಿ ಅನಿಷ್ಟ, ಅಧರ್ಮ, ಸುಳ್ಳು, ಆಮೇಲೆ ವಂಚನೆ, ಆಮೇಲೆ ಮನೇಲಿ ಬಡತನ ಇವೆಲ್ಲ ಎಲ್ಲಿ ನೆಲೆಸಿರುತ್ತೋ ಆ ಜಾಗದಲ್ಲಿ ನೀನು ನೆಲೆಸ್ಬೇಕು ಅಂತ ಒಂದು ವರ ಕೊಡ್ತಾರೆ. ಆ ಸ್ಥಾನ ಅವಳಿಗೆ ವರವಾಗಿ. ಅದಕ್ಕೆ ಹೇಳೋದು, ಎಲ್ಲಿ ಬಡತನ ಇರುತ್ತೋ ಜ್ಯೇಷ್ಠಲಕ್ಷ್ಮಿ, ಆಮೇಲೆ ಕೊಳಕತನ ಇರುತ್ತೋ ಅಲ್ಲಿಗೆ ಜ್ಯೇಷ್ಠಲಕ್ಷ್ಮಿ ಆರಾಮಾಗಿ ಬರ್ತಾಳೆ ಅಂತ. ಆಮೇಲೆ ಇನ್ನೊಂದು ವರ ಕೂಡ ಕೊಡ್ತಾರೆ, ಏನು ಅಂತ ಹೇಳಿದ್ರೆ, ಶನಿವಾರ ಸಮಯದಲ್ಲಿ ಯಾರು ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ವಿಷ್ಣುನ ಪೂಜಿಸ್ತಾರೋ ಅಲ್ಲಿ ಈ ಜ್ಯೇಷ್ಠಲಕ್ಷ್ಮಿಗೂ ಪೂಜೆ ಸಲ್ಲುತ್ತೆ. ನೀವು ವಿಷ್ಣುನ ನೆನೆಸ್ಕೊಂಡೇ ಪೂಜೆ ಮಾಡಿದ್ರು ಅದು ಜ್ಯೇಷ್ಠಲಕ್ಷ್ಮಿಗೆ ಸಲ್ಲುತ್ತೆ ಅಂತಲೇ ಒಂದು ವರ ಕೊಡ್ತಾರೆ. ಆ ಪೂಜೆನ ಜ್ಯೇಷ್ಠಲಕ್ಷ್ಮಿ ತಗೋತಾ ಇರ್ತಾರೆ. ಆದ್ದರಿಂದ ಶನಿವಾರ ಸಂದರ್ಭದಲ್ಲಿ ಯಾರಿಗೆಲ್ಲ ಕಷ್ಟ ಇರುತ್ತೋ ಅವರು ಹೋಗಿ ಶನಿವಾರ ಸಮಯದಲ್ಲಿ ಅಶ್ವತ್ಥ ಕಟ್ಟೆನ ಸುತ್ತೋದಾಗಲಿ ಅಥವಾ ಅದಕ್ಕೆ ಪೂಜೆ ಮಾಡೋದಾಗಲಿ ಮಾಡೋದ್ರಿಂದ ನಿಮ್ಮ ಬಡತನ ಎಲ್ಲ ಹೋಗ್ಬಿಡುತ್ತೆ.
ಇನ್ನು ನಿಮಗೆ ಜ್ಯೇಷ್ಠ ಲಕ್ಷ್ಮಿ ವ್ರತ ಆಗಲಿ, ಮಂತ್ರ ಆಗಲಿ, ಪ್ರತಿಯೊಂದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತೇಳಿದ್ರೆ ಅದು ಇದರಲ್ಲೇ ಇನ್ಕ್ಲೂಡ್ ಮಾಡಿಕೊಂಡ್ರೆ ತುಂಬ ಲಾಂಗ್ ಆಗುತ್ತೆ. ಲಾಂಗ್ ಆದರೆ ಎಲ್ಲರಿಗೂ ಬೋರ್ ಆಗುತ್ತೆ ಕೇಳೋಕ್ಕೆ. ಆದ್ದರಿಂದನೇ ಇನ್ನೊಂದು ವಿಡಿಯೋನ ನಾನು ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇಂಥ ಎಷ್ಟೋ ಅದ್ಭುತ ಕಥೆಗಳಾಗಲಿ ಅಥವಾ ನಾವು ಪಾಲಿಸಬೇಕಾದಂಥ ವಿಚಾರಗಳಾಗಲಿ, ಪದ್ಧತಿಗಳಾಗಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಅದು ಎಲ್ಲನೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.